Kothur Manju ಒಬ್ಬರೇ ಅಲ್ಲ, ದಿನೇಶ್ ಗುಂಡೂರಾವ್ ನೀಡಿದ್ದಾರೆ, ಪ್ರಿಯಾಂಕ್ ಖರ್ಗೆ ನೀಡಿದ್ದಾರೆ, ಕೃಷ್ಣ ಬೈರೇಗೌಡ ಕೊಟ್ಟಿದ್ದಾರೆ, ಸಂತೋಷ್ ಲಾಡ್ ಕೊಟ್ಟಿದ್ದಾರೆ. ಇವರ ಜನ್ಮವೇ ಅಂಥದ್ದು ಕಾಂಗ್ರೆಸ್ನವ್ರದ್ದು. ಕಾಂಗ್ರೆಸ್ನವರು ದೊಡ್ಡ ನಾಯಕರು ಏನು ಹೇಳ್ತಾರೆ, ನಾವು ಸತ್ತಂಗೆ ಮಾಡ್ತೀವಿ, ಸೆಕೆಂಡ್ ಲೈನ್ ಲೀಡರ್ಗಳು ನೀವು ಹತ್ತಂಗೆ ಮಾಡಿ. ಇದೇ ಅವರ ದ್ವಂದ್ವ ನೀತಿ. ಇಪ್ಪತ್ತಾರು ಜನರನ್ನು ಧರ್ಮ ಕೇಳಿ ಜ ಹೊಡೆದ್ರಲ್ಲ, ಅವರು ನಮ್ಮ ದೇಶದವರ? ಅವರು ಯಾರೇ ಆಗಿರಲಿ, ಅವರು ಉಗ್ರವಾದಿಗಳು. ಆ ನಮ್ಮ ಮೋದಿಯವರು ಹೇಳಿದ್ರು, ಇಂಥ ಉಗ್ರವಾದಿತನವನ್ನು ಮಾಡ್ತಕ್ಕಂಥ ಯಾರೇ ಇದ್ದರೂ ಕೂಡ ನಾವು ಹುಡುಕಿ ಹೊಡಿತೇವೆ ಅಂತ ಹೇಳಿದರು. ಈಗ ಆದಮೇಲೆ ಬಾಲಾಕೋಟ್ ಸರ್ಜಿಕಲ್ ಸ್ಟ್ರೈಕ್ ಕೂಡ ಹಿಂದೆ ಆಗಿತ್ತು, ಪೆಹಲ್ಗಾಮ್, ಇವತ್ತು ಪೆಲ್ಗಾ ಪೆಹಲ್ಗಾಮ್ ಇನ್ಸಿಡೆಂಟು. ಆಗ ನಲವತ್ತ ಮೂರು ನಲವತ್ತೆರಡು ಸೈನಿಕರು ಸತ್ತಿದ್ರು ಪುಲ್ವಾಮಾದಲ್ಲಿ. ಅದನ್ನು ಪಾಕಿಸ್ತಾನದವ್ರು ಹೇಳಿದ್ರು ನಮಗೂ ಅದಕ್ಕೆ ಸಂಬಂಧವೇ ಇಲ್ಲ ಅಂತ. ಮೊನ್ನೆ ಯಾಕೆ ಒಪ್ಕೊಂಡ್ರಲ್ಲ ಅವರು? ಅಂದರೆ ನಮ್ಮಲ್ಲಿ ನಡೀತಕ್ಕಂಥ ಎಲ್ಲ ಭಯೋತ್ಪಾದನಾ ಚಟುವಟಿಕೆಗಳು ಪಾಕಿಸ್ತಾನದಿಂದಲೇ ಆಗ್ತಾ ಇದೆ ಅನ್ನೋದು ಈಗ ಪ್ರೂವ್ ಆಗಿದೆ. ನಾವು ಮೊನ್ನೆ ಏನು ಮಾಡಿದ್ವಿ, ಒಂಬತ್ತು ಸ್ಥಳಗಳಿಗೆ ಎಲ್ಲೆಲ್ಲಿ ಹೈಡೌಟ್ಸ್ ಇದೆಯೋ ಅದಕ್ಕೆ ನುಗ್ಗಿ ಹೊಡೆಯತಕ್ಕಂಥ ಕೆಲಸವನ್ನು ಮೋದಿಜಿಯವರು ಮಾಡಿಸಿದ್ರು. ಆಗ ಪಾಕಿಸ್ತಾನ ಸುಮ್ಮನೆ ಇರಬೇಕಾಗಿತ್ತು, ಯಾಕೆಂತಂದರೆ ಅವರು ಟೆರರಿಸ್ಟ್ಗಳು ಅಂತ. ನೀವೇನು ಮಾಡಿದ್ರಿ, ನಾವು ಹೊಡೆದು ಬಂದ ತಕ್ಷಣ ನೀವು ನಮ್ಮ ಮೇಲೆ ಯುದ್ಧ ಶುರು ಮಾಡಿದ್ರಿ. ಅದು ಯುದ್ಧ ಅಲ್ಲ, ಶುರು ಮಾಡಿದ್ರಿ. ಅಂದರೆ ಅರ್ಥ ಏನು, ನೀವು ಟೆರರಿಸ್ಟನ್ನು ನೀವೇ ಬೆಳೆಸ್ತಾ ಇದ್ದೀರಿ, ನೀವೇ ಟೆರರಿಸಮನ್ನು ಮಾಡ್ತಾ ಇರೋರು ಅಂತ ಈಗ ಪ್ರಪಂಚಕ್ಕೆ ಗೊತ್ತಾಯಿತು. ಗೊತ್ತಾದ ಮೇಲೆ ನಾವು ಸಿಂಧೂರ ಹೆಸರಿನಲ್ಲಿ ಈ ಕಾರ್ಯಾಚರಣೆ ಪ್ರಾರಂಭ ಮಾಡಿದ ಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ರು, ನೋಡೋಣ ಅವ್ರ ಮೇಲೆ ಏನು ಇದು ಮಾಡಬಾರ್ದು, ನಾವು ಯುದ್ಧಕ್ಕೆ ರೆಡಿ ಇಲ್ಲ, ನಾವು ಯುದ್ಧ ಯುದ್ಧದ ವಿರುದ್ಧ ಅಂದರು. ಆದರೂ ಇವ್ರ ಮಾತೇನು ಕೇಳಲಿಲ್ಲ. ಪ್ರಾರಂಭ ಆಯಿತು. ನಾವು ಮೂಲೆ ಗುಂಪಾಗಿ ಹೋಗ್ತೀವಿ, ಜನ ನಮ್ಮ ಮೇಲೆ ಬೀಳ್ತಾರೆ ಅಂತೇಳಿ ಕಾಂಗ್ರೆಸ್ನವರು ಎಚ್ಚೆತ್ಕೊಂಡು ನಾವು ಕೂಡ ಸಪೋರ್ಟ್ ಮಾಡ್ತೀವಿ ಅಂದರು ಮೊದಲ ದಿನ. ಅಂದ ತಕ್ಷಣ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ಅದನ್ನು ವಿರೋಧಿಸಿದ್ರ ಯಾರಾದರೂ? ಕಾಂಗ್ರೆಸ್ನವರು ವಿರೋಧಿಸಲಿಲ್ಲ. ಅಂದರೆ ಏನು, ಈ ಕಡೆ ಹೇಳೋದು ಹೇಳ್ತಿರ್ಬೇಕು, ಆ ಕಡೆ ಮಾಡೋದು ಮಾಡ್ತಿರ್ಬೇಕು. ಅದಕ್ಕೆ ನಾನು ಹೇಳಿದ್ದು ಹತ್ತಂಗೆ ಮಾಡ್ತೀನಿ, ನೀನು ಸತ್ತಂಗೆ ಮಾಡು ಅನ್ನೋದು. ಇದು double standard of the Congress party leaders. ಈಗೇನಾಗಿದೆ, ಇವರೆಲ್ಲ ಸೇರಿ ನಮ್ಮ ಇದನ್ನು ವಿರೋಧ ಮಾಡ್ತಿದ್ದಾರೆ. ನೀವು ಸಿಂಧೂರವನ್ನು ವಿರೋಧ ಮಾಡೋದಾದರೆ ನಿಮ್ಮ ಸಿಂಧೂರ ಸಂಚಕಾರ ಬರ್ಬೋದು, ಕಾಂಗ್ರೆಸ್ಸಿನ ಸಿಂಧೂರಕ್ಕೆ ಸಂಚಕಾರ ಬರ್ಬೋದು. ಎಚ್ಚರಿಕೆಯಿಂದ ಇರಿ. ಈ ರೀತಿಯ ಅಪಸ್ವರಗಳನ್ನು ತೆಗೆಯೋದನ್ನು ಬಿಡಿ. ಪಾಕಿಸ್ತಾನ ಕೇಳೋ ಪ್ರಶ್ನೆಗಳನ್ನೆಲ್ಲ ಕಾಂಗ್ರೆಸ್ ಕೇಳ್ತದೆ ಯಾಕೆ? Congress is a B team of Pakistan. Pakistan ಒಂದು ಕಡೆ ಇದ್ದರೆ ಅದರ ಮೈಂಡ್ ಸೆಟ್ ಇಲ್ಲಿರೋದು. ಪಾಪ ಮಹಾತ್ಮ ಗಾಂಧಿಯವ್ರಿಗೆ ಇದು ಗೊತ್ತಿರಲಿಲ್ಲ. ಎಲ್ಲ ಟೆರರಿಸ್ಟ್ಗಳನ್ನು ಪಾಕಿಸ್ತಾನಕ್ಕೆ ಕಳಿಸಿದ್ರು, ಬಟ್ ಅವರ ಅನುಯಾಯಿಗಳನ್ನು ಇನ್ನೂ ಇಲ್ಲೇ ಬಿಟ್ಟಿದ್ದಾರೆ. ಅವರನ್ನು ಆಗಲೇ ಕಳಿಸಿದ್ದಿದ್ರೆ ಈ ಪರಿಸ್ಥಿತಿ ಇವತ್ತು ಬರ್ತಿರಲಿಲ್ಲ. ಕಾಂಗ್ರೆಸ್ ತ್ರೀ ಸೆವೆಂಟಿ ಮೂಲಕ ಗೊಂದಲ ಹುಟ್ಟಾಕಿದ್ದು ಕಾಶ್ಮೀರದಲ್ಲಿ ಕಾಂಗ್ರೆಸ್ಸೇ, ಪಾಕಿಸ್ತಾನ ಹುಟ್ಟಾಕಿದ್ದು ಕಾಂಗ್ರೆಸ್ಸೇ, ಪಿ ಒ ಕೆ ಹುಟ್ಟಾಕಿದ್ದು ಕಾಂಗ್ರೆಸ್ಸೇ. ಮಹಾತ್ ಇದು ಇಂದಿರಾ ಗಾಂಧಿಯವ್ರನ್ನ ಬಹಳ ಹೊಗಳ್ತಾರೆ. ಎಪ್ಪತ್ತೊಂದರಲ್ಲಿ ನಮ್ಮ ಮೇಲೆ ಯಾರೂ ಯುದ್ಧಕ್ಕೆ ಬಂದಿರಲಿಲ್ಲ. ಯುದ್ಧ ನಡೀತಾ ಇದ್ದಿದ್ದು ಬಾಂಗ್ಲಾದೇಶ ಪಾಕಿಸ್ತಾನದ ಮೇಲೆ. ಅವರು ನಡೆಸ್ಕೊಳ್ಬೋದಾಗಿತ್ತು. ಆದರೆ ನೀವು ಮಧ್ಯಪ್ರವೇಶ ಮಾಡಿದ್ರಿ, ಅದನ್ನು ಎರಡು ತುಂಡಾಗಿ ಮಾಡಿದಿರಿ. ಸಂತೋಷ. ಒಬ್ಬನೇ ವೈರಿ ಇದ್ದವನ್ನ ಇಬ್ಬರನ್ನ ಮಾಡಿ ನಮ್ಮ ಮೇಲೆ ಬಿಟ್ಟಿದ್ದೀರಿ. ಇದು ಮಾಡಿರೋ ಕಾಂಗ್ರೆಸ್ ಮಾಡಿರ್ತಕ್ಕಂಥ ದ್ರೋಹ. ಆವತ್ತು ತೊಂಬತ್ಮೂರು ಸಾವಿರ ಸೈನಿಕರನ್ನ ಹಿಡಿದಿಟ್ಟು ಯಾಕೆ ಬಿಟ್ಟುಬಿಟ್ರಿ? ಹದಿನೈದು ಸಾವಿರ ಸ್ಕ್ವೇರ್ ಮೀಟರ್ಸ್ ಜಾಗ, ಇದು ಎಕರೆಗಳಿನ ಜಾಗನ ಹಿಡಿದಿದ್ರಲ್ಲ ಮೈಲಿಗಟ್ಟಲೆ, ಏನಾಯ್ತದು? ಯಾಕೆ ವಾಪಸ್ ಬಿಟ್ರಿ? ಆವತ್ತು ಪಾ ಪಿ ಒ ಕೆನ ಯಾಕೆ ತಗೊಳ್ಳಿಲ್ಲ? ಅನೇಕ ಸಮಸ್ಯೆಗಳು ಇವತ್ತು ಉದ್ಭವ ಆಗಿರೋದು ಭಾರತ ದೇಶದಲ್ಲಿ. ಅದು ಕಾಂಗ್ರೆಸ್ಸಿಂದ ನಾವು ಅದು ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಾಗಿದೆ, ನಾವು ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ಸು ಯಾವತ್ತೂ ಕೂಡ ಭಾರತದ ಪರವಾಗಿ ಇಲ್ಲ, ಅವರು ಪಾಕಿಸ್ತಾನದ ಪರವಾಗಿಯೇ ಇದ್ದಾರೆ. ಯಾಕೆಂತಂದರೆ ಅದು ಅವರ ಸಂತತಿ ಅದು. ಆ ಕಾರಣದಿಂದ ಇವತ್ತು ಯೋ ಯಾರಿಗೆ ಅನ್ಯಾಯ ಆಯಿತು ನಮ್ಮ ದೇಶದವ್ರಿಗೆ, ನೀವು ಧರ್ಮ ಕೇಳಿ ಸಾಯಿಸಿದ್ರೆ ಈಗ ಅವರಿಗೆ, ಆ ಹೆಣ್ಣು ಮಕ್ಕಳಿಗೆ ನಾವು ನ್ಯಾಯ ಕೊಡಬೇಕಲ್ಲ, ಆ ಕೆಲಸವನ್ನು ನಾವು ಮಾಡ್ತಿರೋದು. ಇದನ್ನು ವಿರೋಧ ಮಾಡ್ತಾರಂತಂದರೆ ಕಾಂಗ್ರೆಸ್ಸಿನ ಮನಸ್ಥಿತಿ ಏನು ಅನ್ನೋದು ಇವತ್ತು ಜನ ಯೋಚನೆ ಮಾಡ್ತಾರೆ. ಎದುರ್ಸೋಕ್ಕಾಗಲ್ಲ ಅಂತಲ್ಲ, ಸುತ್ತಲೂ ಬಂದೋಬಸ್ತ್ ಮಾಡಿದ ಮೇಲೆ ಒಳಗಡೆ ಇರೋರು ಸುಲಭವಾಗಿ ಸಿಕ್ಕಾಕೊಳ್ತಾರೆ. ಈಗೇನು ಹೊರಗಡೆ ಕಾರ್ಯಾಚರಣೆ ಆಗ್ತಿದೋ ಆ ಕಾರ್ಯಾಚರಣೆ ಒಳಗಡೆನೂ ಆಗುತ್ತೆ, ಸ್ವಲ್ಪ ಸಮಯ ಆಗುತ್ತೆ. ಯಾಕೆಂತಂದರೆ ಹೊರಗಡೆ ಕಳ್ಳನಿಗೆ ಬೇಲಿ ಹಾಕಿದ್ರೆ ಅವನು ಬರಲಿಲ್ಲ ಅಂದರೆ ಇವನು ಸುಲಭವಾಗಿ ಸಿಗ್ತಾನೆ. ಅದಕ್ಕೆ ಆ ಕಾರ್ಯಾಚರಣೆಯನ್ನು ನಡೀತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.